ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನನ್ನ ಹೊಸ ಬಿಸ್ನೆಸ್ ಬಗ್ಗೆ, ನನ್ನ ಹೊಸ ಬಿಸ್ನೆಸ್ ಐಡಿಯಾಸ್ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ನೋಡಿ, ಇದು ನನ್ನ ಇಷ್ಟು ಏನ್ ಕೆಲಸ ಇದೆ. ಸೊ ನಿಮ್ಗೆ ಗೊತ್ತಿರುತ್ತೆ, ನಂದು ಟೈಲರಿಂಗ್ ಕೆಲಸ ಇದೆ, ಪ್ಲಸ್ ಯೂಟ್ಯೂಬ್ ಚಾನಲ್ ನಡೆಸ್ತೀನಿ. ಸೊ ಅಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ, plus basic online class, so online class ಕೂಡ ಮಾಡ್ತೀನಿ, ಬೇಸಿಕ್ ಆನ್ಲೈನ್ ಕ್ಲಾಸ್ ಹಾಗೆ ಇಂಟರ್ಮೀಡಿಯೇಟ್ ಆನ್ಲೈನ್ ಕ್ಲಾಸ್. ಸೊ ಇದೆಲ್ಲ ಇಷ್ಟು ತುಂಬಾ ಇದ್ದಿದ್ರಿಂದ ನಾನು ಸ್ಯಾರಿ ಬಿಸ್ನೆಸ್ ಇದ್ರ ಜೊತೆಗೆ ಶುರು ಮಾಡ್ತಾ ಇದೀನಿ. ಇದಕ್ಕೆ ಮುಂಚೆನೆ ಶುರು ಮಾಡ್ಬೇಕಾಯ್ತು, ಸೊ ಸ್ವಲ್ಪ ತಡ ಆಯ್ತು. ಸೊ ಹೇಳಿದ್ನಲ್ಲ, ಇಷ್ಟು ನಾನು ಬೇಸಿಕ್ ಆನ್ಲೈನ್ ಕ್ಲಾಸ್ ಎಲ್ಲ ಮಾಡ್ತಿದ್ದೆ, ಸೊ ಹಾಗಾಗಿ ತಡ ಆಯ್ತು. ಸೊ ಇದು ನನ್ನ ಹೊಸ ಬಿಸ್ನೆಸ್. ಸೊ ಈ ಬಿಸ್ನೆಸ್ ನ ಉದ್ದೇಶ ಕಡಿಮೆ ಬೆಲೆಯಲ್ಲಿ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ಸ್ ಇಂದ ಸ್ಯಾರಿನ ತರಿಸಿ ಕಡಿಮೆ ಬೆಲೆಗೆ ಸ್ಯಾರಿನ ಸೇಲ್ ಮಾಡುವ ಉದ್ದೇಶ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ಸ್ ನ ಶುರು ಮಾಡೋಣ. ಸೊ ಓಕೆ, ಇದು ಯಾರ್ಯಾರು ನೋಡ್ತಾ ಇದ್ದೀರಾ, ಯಾರ್ಯಾರು ಇಷ್ಟ ಆಗ್ತಿದೆ, ಸೊ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಶಾಟ್ ತಗೊಂಡು ನನಗೆ ವಾಟ್ಸಪ್ ಮಾಡಿದ್ರೆ, ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಸೊ ಅದನ್ನ ನಾವು ನಿಮ್ಗೆ ಕಳ್ಸ್ಕೊಡ್ತೀವಿ. ಎಲ್ಲಿಗೆ ಬೇಕಾದ್ರೂ ಶಿಪ್ಮೆಂಟ್ ಇದೆ, ಫ್ರೀ ಶಿಪ್ಮೆಂಟ್ ಇದೆ, ಓಕೆನಾ? ಸೊ ಬನ್ನಿ ಸ್ಯಾರಿ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಇದು ಬಂದು ಬ್ಲೌಸ್, ಓಕೆನಾ? ಸೊ ಸೇಮ್ ಪಲ್ಲು ಬರುತ್ತೆ, ಸೇಮ್ ಪಲ್ಲು ಬರುತ್ತೆ. ಸೊ ಎರಡು ಸೈಡ್ ಬಾರ್ಡರ್ ಇದೆ. ಸೊ ಟಾಪ್ ಸೈಡ್ ಅಲ್ಲಿ ಚಿಕ್ಕ ಬಾರ್ಡರ್ ಇದೆ, ಬಾಟಮ್ ಅಲ್ಲಿ ನಿಮ್ಗೆ ದೊಡ್ಡ ಬಾರ್ಡರ್ ಸಿಗುತ್ತೆ. ಸೊ ನೋಡಿ, ಇದು ವೇರ್ ಮಾಡಿದಾಗ ತುಂಬಾ ರಿಚ್ ಆಗಿ ಕಾಣುತ್ತೆ. ಸೊ ನೋಡಿ, ತುಂಬಾ ರಿಚ್ ಆಗಿ ಕಾಣುತ್ತೆ ಈ border business. So daily regular ಆಗಿ ವಿಡಿಯೋಸ್ ಇರುತ್ತೆ. ಸೊ ನನ್ನ ಹೊಸ ಬಿಸ್ನೆಸ್ ಏನ್ ಸ್ಯಾರಿ ಸೇಲ್ ಇದೆ ಇದ್ರ ಬಗ್ಗೆ, so variety variety saree. So regular ಆಗಿ ವಿಡಿಯೋನ ವಾಚ್ ಮಾಡಿ, ರೆಗ್ಯುಲರ್ ಆಗಿ ವಿಡಿಯೋಸ್ ಇರುತ್ತೆ. ಚಾನಲ್ಗೆ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಒಳ್ಳೊಳ್ಳೆ ನಿಮ್ಗೆ ಹೊಸ ಹೊಸ ಲೇಟೆಸ್ಟ್ ಸ್ಯಾರಿ ಡಿಸೈನ್ಸ್ ಎಲ್ಲ ನೋಡ್ಬೇಕು, ಅದನ್ನ ತಗೊಳ್ಬೇಕು, ಮನೆಯಲ್ಲಿ ಕೂತ್ಕೊಂಡೇ ತಗೊಳ್ಬೋದು. ಸೊ ಇಲ್ಲಿ ನಿಮ್ಗೆ ಯಾವುದೇ ಮೋಸ ಇಲ್ಲ, ಒಂದ್ ರೂಪಾಯಿ ನಿಮ್ಮ ಅಮೌಂಟ್ಗೆ ಮೋಸ ಆಗಲ್ಲ. ಸೊ ಏನ್ ನೀವು ವಿಡಿಯೋದಲ್ಲಿ ತೋರಿಸ್ತೀನಿ ಅದೇ ಸ್ಯಾರಿನ ಕಳಿಸ್ತೀನಿ. ಹಾಗೆ ನೀವು ಯಾವ್ದು ಸ್ಕ್ರೀನ್ ಶಾಟ್ ತಗೊಂಡು ನಮ್ಗೆ ವಾಟ್ಸಪ್ ಮಾಡ್ತೀರಾ, ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತದೆ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಅದೇ ಆ ನಂಬರಲ್ಲಿ ಅದೇ ಸ್ಯಾರಿನ ಕಳಿಸ್ತೀವಿ, ಓಕೆನಾ? ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಇಂದ ತರಿಸ್ತಾ ಇರೋದ್ರಿಂದ ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಇಂಥ ಸ್ಯಾರಿ ಸೇಲ್ ಮಾಡೋದ್ರಿಂದ ಬೇಗ ಖಾಲಿ ಆಗುತ್ತೆ. ಸೊ ಇದು ಬಂದು ಸಾಫ್ಟ್ ಸಿಲ್ಕ್, ತುಂಬಾ ರಫ್ ಇದೆ ಬಟ್ಟೆ, ಸೊ ಆ ತರ ಎಲ್ಲ ತಿಳ್ಕೊಳ್ಬೇಡಿ, ತುಂಬಾನೇ ಸಾಫ್ಟ್ ಇದೆ, ಓಕೆನಾ? ನೆರಿಗೆ ನಾವು ಹೇಗ್ ಮಾಡಿ ಕೂರಿಸ್ತೀವಿ, ಸೊ ಆ ರೀತಿ ನೀಟಾಗಿ ಕೂತ್ಕೊಳ್ಳುತ್ತೆ, ಹರಡ್ಕೊಳ್ಳುತ್ತೆ, ಆ ತರ ಎಲ್ಲ ಇಲ್ಲ. ಮತ್ತೆ ತುಂಬಾ ವೆಯ್ಟ್ ಇದೆ, ಸೊ ಅದೆಲ್ಲ ಇಲ್ಲ, ತುಂಬಾ ಸಾಫ್ಟ್ ಆಗಿದೆ, ರಿಚ್ ಆಗಿದೆ. ನೋಡಿ, ಓವರ್ ಆಲ್ ಸ್ಯಾರಿ ಈ ರೀತಿ ದೊಡ್ಡ ದೊಡ್ಡ ಬುಟ್ಟದಲ್ಲಿ ಬರುತ್ತೆ. ನೋಡಿ, ಓವರ್ ಆಲ್ ಸ್ಯಾರಿ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೇಮ್ ಇರುತ್ತೆ ಎಲ್ಲ ಸ್ಯಾರಿ, ಬಟ್ ಬೇರೆ ಸ್ಯಾರಿನಲ್ಲೆಲ್ಲ ಸ್ವಲ್ಪ ಈ ಬುಟ್ಟ ಡಿಸೈನ್ ಇದೆಯಲ್ಲ, ಇದು ಮಾತ್ರ ಚೇಂಜ್ ಇರುತ್ತೆ, ಅದರ್ವೈಸ್ ಇನ್ನೇನು ಚೇಂಜ್ ಇರಲ್ಲ. ಸೊ ಒಂದ್ರಲ್ಲಿ ಈ ರೀತಿ ಬುಟ್ಟ ಬರುತ್ತೆ, ಕೆಲವೊಂದ್ರಲ್ಲಿ ಬುಟ್ಟ ಡಿಸೈನ್ ಚೇಂಜ್ ಇರುತ್ತೆ, ಅದು ಬುಟ್ಟ ದೊಡ್ಡದೇ ಇರುತ್ತೆ ಬಟ್ ಚೇಂಜ್ ಇರುತ್ತೆ, ಓಕೆನಾ? ಸೊ ಇದರಲ್ಲಿ ಕಲರ್ಸ್ ಇದೆ, ಸೊ ಕಲರ್ ತೋರಿಸ್ತೀನಿ.
So ಒಂದೊಂದೇ ನಾನು ತೋರಿಸ್ತಾ ಹೋಗ್ತೀನಿ. ನೀವು ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾವು ನಿಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ತೀವಿ. ಸೊ ನೋಡಿ, ಇದು ಒಂದು blue colour, light blue colour, royal blue ಅಂತಾನೂ ಕರಿತೀವಿ. ಸೊ ರಾಯಲ್ ಬ್ಲೂ ನಲ್ಲಿ ಸ್ವಲ್ಪ ಲೈಟ್ ಇದೆ, ಓಕೆನಾ? ಸೊ ಇದು ಒಂದು. ಸೊ ಅದಾದ್ಮೇಲೆ ನೋಡಿ green colour with border. So ಇದ್ರಲ್ಲಿ ನೋಡಿ ಬುಟ್ಟ, ನಾನು ಫಸ್ಟ್ ಸ್ಯಾರಿ ಏನ್ ತೋರಿಸ್ದೆ ಅದ್ರಲ್ಲಿ ಬುಟ್ಟ ಬಂದು ಬಾಕ್ಸ್ ಟೈಪ್ ಅಲ್ಲಿ ಇತ್ತು. ಸೊ ಇದ್ರಲ್ಲಿ ಮಾವಿನಕಾಯಿ ತರ ಇದೆ. ಸೊ ಈ ರೀತಿ, ಓಕೆನಾ? ಇದ್ರಲ್ಲೂ ಅಷ್ಟೇ ನೋಡಿ, ಇದ್ರಲ್ಲಿ ಬುಟ್ಟ ನೋಡಿ ಚೇಂಜ್ ಇದೆ. ಇದ್ರಲ್ಲಿ ಸ್ವಲ್ಪ ಬುಟ್ಟ ದೊಡ್ಡದು ಬರುತ್ತೆ. ಸೊ ಇಷ್ಟು ಚೇಂಜಸ್ ಇರುತ್ತೆ ಅಷ್ಟೇ. ಬಾರ್ಡರ್ ಎಲ್ಲ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಈ ಬುಟ್ಟಾಗೆ ಮ್ಯಾಚ್ ಆಗಿ ಇಲ್ಲಿ ಬಾರ್ಡರ್ ಇರುತ್ತೆ. ಸೊ ನೋಡಿ, ಇದು ಸ್ಮಾಲ್ ಬುಟ್ಟ ಇರುತ್ತೆ. ಓವರ್ ಆಲ್ ಸ್ಯಾರಿ ಫುಲ್ಲು ಈ ರೀತಿ ಬುಟ್ಟ ಬಂದಿರುತ್ತೆ. ಸೊ ಯಾವ್ದು ಬೇಕು ನಿಮ್ಗೆ ನೀವು ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಕಳ್ಸಿದ್ರೆ ನಾನು ನಿಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ತೀನಿ. 1150 free shipping. ನೋಡಿ, ಇದು ಬುಟ್ಟ ಬಂದು flower type, leaf type. So ಇದಕ್ಕೆ ಮ್ಯಾಚ್ ಆಗೋ ತರ ರಿಚ್ ಆಗಿ ಕಾಣುತ್ತೆ ಇದೆಲ್ಲ. ನೋಡಿ, ಯಾವ್ದು ಬೇಕಾದ್ರೂ ನೀವು ಸ್ಕ್ರೀನ್ ಶಾಟ್ ತಗೊಳ್ಳಿ. ನೋಡಿ ನೋಡಿ, ಇದು ಬಂದು ಟೆಂಪಲ್ ಬಾರ್ಡರ್ ಬರುತ್ತೆ, ಸ್ಮಾಲ್ ಬುಟ್ಟ ಬರುತ್ತೆ. ನೋಡಿ, ಓವರ್ ಆಲ್ ಸ್ಯಾರಿ ಫುಲ್ಲು ಈ ರೀತಿ ಬುಟ್ಟ ಇರುತ್ತೆ. ಸೊ ಇದು ಬಂದು ಸೆರಗು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಇದೊಂದು ಸ್ವಲ್ಪ ಡಿಸೈನ್ ಚೇಂಜ್ ಇದೆ. ಇದು ಅಷ್ಟೇ ಸೇಮ್ ಈ ರೀತಿ ಸೆರಗು ಬರುತ್ತೆ, ಸೇಮ್ ಬ್ಲೌಸ್ ಬರುತ್ತೆ. ಸೊ ನೋಡಿ, ಇದು ಬಂದು ಬುಟ್ಟ ದೊಡ್ಡದು ಬರುತ್ತೆ ಈ ಸ್ಯಾರಿನಲ್ಲಿ. ಸೇಮ್ ಪ್ರೈಸ್, ಯಾವುದೇ ಪ್ರೈಸ್ ಚೇಂಜ್ ಇರಲ್ಲ. ನೋಡಿ, ಈ ರೀತಿ ಇರುತ್ತೆ. ಬಾರ್ಡರ್ ನೋಡಿ ಇಷ್ಟು ದೊಡ್ಡದಾಗಿ ರಿಚ್ ಆಗಿದೆ ಬಾರ್ಡರ್. ಸೊ ನೋಡಿ, ಇದು ಸೇಮ್ ಸ್ಯಾರಿ, ಇಲ್ಲಿ ಏನ್ ತೋರಿಸುತ್ತೆ ಸೇಮ್ ಸ್ಯಾರಿ, ಗ್ರೀನ್ ಕಲರ್ ಇದೆ, ಬುಟ್ಟ ದೊಡ್ಡದಿದೆ, ಓಕೆನಾ? ಸೊ ಎಲ್ಲ ರಿಚ್ ಸ್ಯಾರಿ, ತುಂಬಾ ಸಾಫ್ಟ್ ಇದೆ ಸ್ಯಾರಿ, ಶಿಪ್ಪಿಂಗ್ ಫ್ರೀ ಇದೆ ನಿಮ್ಗೆ, ಓಕೆನಾ? ನೋಡಿ ಈ ರೀತಿ ಇದು ಬಂದು orange, light orange colour. So ನೋಡಿ, ಫಸ್ಟ್ ಒನ್ ತೋರಿಸಿದ್ನಲ್ಲ ಸೇಮ್ ಸ್ಯಾರಿ.
ನೋಡಿ, ಇದು ಬಂದು ಗ್ರೀನು. ಇವಾಗ ಏನ್ ತೋರಿಸ್ದೆ ಅದರಲ್ಲಿ ಕಲರ್ ಚೇಂಜ್ ಅಷ್ಟೇ. ರಿಚ್ ಆಗಿರುತ್ತೆ ಇದೆಲ್ಲ ಸ್ಯಾರಿ ನೀವು ಉಟ್ಕೊಂಡ್ರೆ. ಕ್ವಾಲಿಟಿ ಹೇಗಿದೆಯೋ ಏನೋ, ಕಡಿಮೆ ಬೆಲೆ ಕೊಡ್ತಿದ್ದಾರೆ, ಸೊ ಅದೆಲ್ಲ ಇಲ್ಲ. ಮತ್ತೆ ನಮ್ ದುಡ್ಡಿಗೆ ಮೋಸ ಆಗುತ್ತಾ? ಖಂಡಿತ ಅದೆಲ್ಲ ಇಲ್ಲ. ನಿಮ್ಗೆ ದುಡ್ಡಿಗೆ 1 ರೂಪಾಯಿ ಮೋಸ ಆಗಲ್ಲ. ನಾವು ಕಳಿಸ್ಕೊಡ್ತೀವಿ. ಯಾವ ಕಲರ್ ನಿಮ್ಗೆ ಇಷ್ಟ ಆಯ್ತು ಸೊ ಅದನ್ನ ದಯವಿಟ್ಟು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ಇಷ್ಟರಲ್ಲಿ ನಿಮ್ಗೆ ಯಾವ ಕಲರ್ ಬೇಕು ನಾವು ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮೂಲಕ ಕಳ್ಸ್ಕೊಡ್ತೀವಿ. ಶಿಪ್ಪಿಂಗ್ ಚಾರ್ಜ್ ಹೇಳ್ತಾ ಇದ್ದೀನಿ, ನಿಮಗೆ ಯಾವುದೇ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಶಿಪ್ಪಿಂಗ್ ಚಾರ್ಜ್ ಬಂದು ಫ್ರೀ ಇದೆ. ನೋಡಿ, ಇನ್ನೊಂದ್ಸರಿ ಕಳಿಸ್ತೀನಿ. ನೋಡಿ, ಇಷ್ಟು ಕಲರ್ಸ್ ಇದೆ. ತುಂಬಾನೇ ರಿಚ್ ಆಗಿದೆ ಸ್ಯಾರಿ, ಮಿಸ್ ಮಾಡ್ಕೊಂಬೇಡಿ. ನಿಮ್ಗೆ ಎಲ್ಲೂ ಇಷ್ಟು ಕಡಿಮೆ ಬೆಲೆಗೆ ಇಷ್ಟ ಒಳ್ಳೆ ಸ್ಯಾರಿ ಸಿಕ್ಕಲ್ಲ. ಸೊ ಇದ್ರಲ್ಲಿ ಯಾವ್ದು ಇಷ್ಟ ಆಯ್ತು ಇನ್ನೊಂದ್ಸರಿ ಹೇಳ್ತಾ ಇದೀನಿ, ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ. ಇದರ ಕಾಸ್ಟ್ ಬಂದು 1150, ಶಿಪ್ಪಿಂಗ್ ಚಾರ್ಜ್ ಫ್ರೀ. ಓಕೆನಾ? ಸ್ಯಾರಿ ನಿಮ್ಗೆ ಇಷ್ಟ ಆಗಿದ್ರೆ ಇದ್ರಲ್ಲಿ ಯಾವ್ದು ಬೇಕು ಅದನ್ನ ನೀವು ಸ್ಕ್ರೀನ್ ಶಾಟ್ ತೆಗೆದು ನಮ್ಗೆ ವಾಟ್ಸಪ್ ಮಾಡಿದ್ರೆ, ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಾವು ನಿಮ್ಗೆ ಕೊರಿಯರ್ ಮೂಲಕ ಕಳ್ಸ್ಕೊಡ್ತೀವಿ. ಸೊ ಎಲ್ಲಿಗೆ ಬೇಕಾದ್ರೂ ಕಳ್ಸ್ಕೊಡ್ತೀವಿ. ಶಿಪ್ಪಿಂಗ್ ಚಾರ್ಜ್ ಬಂದು ಫ್ರೀ ಇದೆ. ಸೊ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಇದನ್ನ ಶೇರ್ ಮಾಡಿ. ಸೊ ಯಾರಿಗೆಲ್ಲ ಸ್ಯಾರಿ ಮೇಲೆ ಇಂಟ್ರೆಸ್ಟ್ ಇದೆ ಖಂಡಿತ ತಗೊಳ್ತಾರೆ, ತುಂಬಾ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಸೊ ಇಷ್ಟೇ ಸ್ಟಾಕ್ಸ್ ಇರೋದು. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಖಾಲಿ ಆಗುತ್ತೆ. ಓಕೆ, ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.